Hi friends, welcome to YouTube channel. ನಾನು ನಿಮ್ಮ ಪ್ರೀತಿಯ ಮೂವಕ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರುತ್ತೆ. ನಾವಿವತ್ತು ಉಪ್ಸಾರು ಖಾರನ ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಉಪ್ಸಾರಿಗೆ ಖಾರ ಇಲ್ಲ ಅಂದರೆ ಆಗಲ್ಲ. ಜೀವನದಲ್ಲಿ ಖಾರವಾಗಿ ಮಾತಾಡೋದು ಅಂದರೆ ಆಗಲ್ಲ. ಉಪ್ಸಾರು ಖಾರನ ಮಿಕ್ಸಿಲಿ ರುಬ್ತಾರೆ. ನಮ್ಮ ಜೀವನನ ಮಾತಲ್ಲೇ ರುಬ್ತಾರೆ. ನನಗೆ ಉಪ್ಸಾರು ಅಂದರೆ ತುಂಬ ಇಷ್ಟ. ಅದಕ್ಕೆ ನಮ್ಮ ಮನೇಲಿ ಉಪ್ಸಾರು ಜಾಸ್ತಿ ಮಾಡ್ತೀವಿ. ಅದಕ್ಕೆ ನಮ್ಮ ಮನೆಯಲ್ಲಿ ಖಾರನ ಜಾಸ್ತಿ ರುಬ್ತೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಬ್ಕೊಳ್ಳಿ. ಈಗ ಒಂದು ಶ್ಲೋಕ ಹೇಳ್ತೀನಿ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿ ಬೀಟ, ಮುತ್ತಿನುಂಡೆ ಗಂಟೆ ಒಪ್ಪುವ ಪುಟ್ಟ ಲಿಂಗೇಶ ದೇವರಿಗೆ 21 ನಮಸ್ಕಾರಗಳು. ಸುಮ್ಮನೆ ಕೇಳಬೇಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.
ಇಷ್ಟೊತ್ತು ನನ್ನ ಮಗ ಮಾತಾಡಿರೋದು ನಿಮಗೆಲ್ಲ ಇಷ್ಟ ಆದರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತು ಒಂದು ಚುಟುಕು ಮುಗಿಸ್ತೀನಿ. ಆಡದಿರಿ ಮಾತನು ಎಲ್ಲರೆದುರು, ಆ ಮಾತಿನಿಂದಲೇ ನಿಮ್ಮ ಚಿತ್ತದ ಹೃದಯದಲ್ಲಿ ಹುಚ್ಚೆಬ್ಬಿಸುವರು.
ಅನ್ನ
ತೋರದಿರಿ ಸಲುಗೆಯನು ಎಲ್ಲರೆದುರು, ಆ ಸಲುಗೆಯಿಂದಲೇ ನಿಮ್ಮ ಕನಸಿನ ಗೋಪುರವನ್ನು ಕೆಡಿಸಿ ಪ್ರೀತಿ ಪ್ರೇಮವೆಂದು ತಬ್ಬಿಬ್ಬಾಗಿಸುವರು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಇಲ್ಲ, ಬೆಲ್ಲ ಸಪೋರ್ಟ್ ಮಾಡಿ.
ಆದರೆ ಒಂದು ವಿಷಯ ಏನಂತಂದರೆ, ಕೆಲವೊಬ್ಬರು ಸಬ್ಸ್ಕ್ರೈಬ್ ಆಗ್ತಾರೆ, ಮತ್ತೆ ಅನ್ಸಬ್ಸ್ಕ್ರೈಬ್ ಆಗ್ತಾರೆ.
ಒಂದು ವಿಷಯ ಅಂದರೆ, ಕೆಲವು ಆಯ್ತು, ಮತ್ತೆ ಯಾಕೆ?
ಯಾಕೆ ಅನ್ನೋದು ಗೊತ್ತಿಲ್ಲ. ನಾನು ನನ್ನೊಬ್ಳು ಚಾನಲ್ಗೆ ಹಂಗಾಗುತ್ತೆ ಅಂತ ನಾನು ಅಂದ್ಕೊತಾ ಇದ್ದೆ.
ನಾನು ನಾನೊಬ್ಬ ನಾನು ಬಟ್ ಫ್ರೆಂಡ್ ಅವಳು ಅದನ್ನೇ ಹೇಳೋದು,
ಬಟ್ ನನ್ನ ಫ್ರೆಂಡು ಕೇಳಿದಾಗ ಅವಳು ಅದನ್ನೇ ಹೇಳಿದ್ಲು. ಅವಳ ಚಾನಲ್ಲು ಅಷ್ಟೇ, ಸಬ್ಸ್ಕ್ರೈಬ್ ಆಗ್ತಾರೆ, ಅನ್ಸಬ್ಸ್ಕ್ರೈಬ್ ಆಗ್ತಾರೆ.
ಸಬ್ಸ್ಕ್ರೈಬ್ ಮಾಡಿ.
ಬಟ್ ರೀಸನ್ ಏನನ್ನೋದು ಗೊತ್ತಿಲ್ಲ, ಇಬ್ರಿಗೂ ಗೊತ್ತಿಲ್ಲ.
ಮತ್ತು ವಿಷ
ಬಟ್ ಹಾಗೆ ಮಾಡಬೇಡಿ. ಮತ್ತು ನೋಡಿ, ಇಷ್ಟೆಲ್ಲ ಖಾರ ರೆಡಿಯಾಗಿದೆ.
ಖಾರ ರೆಡಿ ಆಗಿದೆ.
ಇದಕ್ಕೆಲ್ಲ ಸಿಗಡಿ ಉಪ್ಸಾರು, ಸೊಪ್ಪು ಸಾಂಬಾರು ಈ ಥರ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಸಿಗಲಿ ಉಪ್ಸಾರು, ಸೊಪ್ಪು ಸಾಂಬಾರು ಎಲ್ಲ ಮಾಡಿ
ಒಂದು ಸರಿ ರುಬ್ಬಿಟ್ಕೊಂಡ್ರೆ ಸಾಕು, ಅದು ಒಂದು ವಾರ ಪೂರ್ತಿ ಯೂಸ್ ಮಾಡ್ಬೋದು, ಕೆಡಲ್ಲ ಅಷ್ಟು ಬೇಗ.
ಸ್ವಲ್ಪ ಯೂಸ್ ಮಾಡುವ. ಇನ್ನು ವಿಡಿಯೋದಲ್ಲಿ ಸಿಗ್ತೀನಿ. Thank you.